ಸರ್ ನಮಸ್ಕಾರ. ಈಗ ಹಳೆ ಹುಬ್ಬಳ್ಳಿಯಲ್ಲಿ ನಿಮ್ಮ ವಾರ್ಡಿನಲ್ಲಿ 71ನೇ ವಾರ್ಡ್ನಲ್ಲಿ ಪಡದಯ್ಯನಹಕ್ಕಲದಲ್ಲಿ ಈಗ ಮನೆಗಳು ಬಿದ್ದಿದಾವಲ್ಲ, ಅದು ಏನು ಸರ್, ಏನು ಪರಿಹಾರ ಏನು ಇದೆ?
ನಮಸ್ಕಾರ, ನಾನು ನಜೀರ್ ಹೊನ್ನಾಳ್, ವಾರ್ಡ್ ನಂಬರ್ 71ನೇ ಮಹಾನಗರ ಪಾಲಿಕೆ ಸದಸ್ಯರು. ಕಳೆದ ತಿಂಗಳ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರಲ್ಲಿ ಸತತವಾಗಿ ಮಳೆ ಸೋರ್ತಾ ಇದ್ದಿದ್ದಾಗ ಮಹಾನಗರ ಪಾಲಿಕೆಯನ್ನು ಇದ್ದಿದ್ದ ಕುರಿ ಕಮೇಲೆ ಗೋಡೆಗೆ ಅಂಟಿಸ್ಕೊಂಡ ಮನೆಯನ್ನು ಎಲ್ಲ ಮನೆಗೆ 8ನೇ ತಿಂಗಳಿನಲ್ಲಿ ಮಹಾನಗರ ಪಾಲಿಕೆ ನೋಟಿಸನ್ನು ನೀಡಿದ್ದಿದೆ. ಈ ನೋಟಿಸು ವಿಷಯ ಪಾಲಿಕೆಯ ವಲಯದ ಗೋಡೆಗೆ ಅಂಟಿಸಿಕೊಂಡಿರುವ ತಮ್ಮ ಮನೆಯನ್ನು ಸ್ಥಳಾಂತರಿಸಿಕೊಳ್ಳುವ ಕುರಿತು ಈ ರೀತಿ ಒಂದು ನೋಟಿಸನ್ನು ಮಹಾನಗರ ಪಾಲಿಕೆಯಿಂದ ಎಲ್ಲ ಅಲ್ಲೇ ಏನು ಮನೆ ಕಟ್ಕೊಂಡಿದ್ದೀರೋ ಸಾರಿ ಜನರಿಗೆ ನೋಟಿಸನ್ನು ಕೊಟ್ಟಿದ್ದಿತ್ತು. ಅದೇ ರೀತಿ ಯಾವಾಗ ನಮಗೆ ವಿಷಯ ಗೊತ್ತಾಗಿತ್ತು ಆವಾಗಲಿಂದ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ಇದ್ದಿದ್ದ ಜವಾಬ್ದಾರಿ ಸ್ಥಾನದಾಗ ಇದ್ದಿದ್ದ ಕಮಿಷನರ್ ಸಾಹೇಬರಿಗೆ ನಾನು ಒಂದು ಪತ್ರವನ್ನು ಬರೆದು ಪತ್ರ ಮುಖಾಂತರ ಅವ್ರಿಗೆ ಗಮನಕ್ಕೆ ತಗೊಂಡು ಬಂದಿದ್ದೆ. ಆವಾಗ ಇದೇ ಇವತ್ತಿನ ಅಂದ್ರೆ 30/9/2024 ದಿವಸ ಏನು GB ಇದೆ, ಮಹಾನಗರ ಪಾಲಿಕೆಯಿಂದ ಪ್ರಸ್ತಾಪನೆ ಬಂದಿದ್ದಿದೆ. ವಿಷಯ ಪಟ್ಟಿಯಲ್ಲಿ ವಿಷಯ ನಂಬರ್ 15ರಲ್ಲಿ ಈ ಪಡದಾಯನಕ್ಕಲ್ದ ಏನು ಕುರಿ ಕಮೇಲೆ ಇದೆ, ಅದು ನಿರ್ಮಾಣದ ಸಲುವಾಗಿ ಹಾಗೂ ಕಟ್ಟು ಸಲುವಾಗಿ ಪ್ರಸ್ತಾಪನ್ನು ಇವತ್ತ ಜಿಬಿಗೆ ಇದೆ.
ಸರ್, ಈಗ ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರ ಬಡವರ ಜನರಿಗೆ ಅಂತ ನೀವು ಸರ್ಕಾರದಿಂದ ಇದು ಮಾಡಿದ್ರೆ, ಬಡವರು ಇಮಿಡಿಯೇಟ್ಲಿ ಖಾಲಿ ಮಾಡಿದ್ರೆ ಅವ್ರ ಜೀವನ ಹೇಗೆ ಸರ್, ಎಲ್ಲಂತ ಹೋಗ್ಬೇಕು ಅವ್ರು ಕೇಳ್ತಾ ಇದ್ದಾರೆ.
ಇವತ್ತು ಬೆಳಿಗ್ಗೆ ನನಗೆ ಫೋನ್ ಬಂದಿದ್ದು ಓಣಿಯ ಹಿರಿಯರ ಕಡೆಯಿಂದ. ಹಿಂಗಿಂಗೆ ಬೆಳಿಗ್ಗೆ 6:30 ಗಂಟೆಗೆ.
ಕುರಿ ಕಮೇಲೆದು ಗೋಡೆಯನ್ನು ಬಿದ್ದಿದ್ದಿದೆ ಅಂಥೇಳಿ. ನಾನು ಸುಮಾರು 7:30, 8, 8, 8:30 ಗಂಟೆಗೆ ಜನಪ್ರಿಯ ಶಾಸಕರಾದ ಮಾನ್ಯ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ಫೋನ್ ಮುಖಾಂತರ ಮಾತಾಡಿದ್ದೀನಿ. ಸಾಹೇಬರಿಗೆ ವಿಷಯ ತಿಳಿಸಿದೆ. ಸಾಹೇಬರು ಇಲ್ಲ, ನಾ ಊರಾಗಿಲ್ಲ, ನಾ ಊರ್ಲಿಂದ ಬಂದ ನಂತರ ಸ್ಪಾಟ್ ವಿಸಿಟ್ ಮಾಡೋನು, ಮಾಡಿ ಮುಂದಿನ ಏನೈತಿ ಅನುಕೂಲ ಮಾಡಿಕೊಡೋನು ಅಂಥೇಳಿ ವಿಶ್ವಾಸನು ಕೊಟ್ಟಿದ್ದಾರೆ.
ಈಗ ನೀವು ನೋಟಿಸ್ ಅಂದ್ರೂ ಕೊಟ್ಬಿಟ್ಟಿದ್ದೀರಾ, ಅವ್ರು ನೋಡಿದ್ರೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಶಾಸಕರು. ಈಗ ಅದಕ್ಕೆ ಬಡವರ ಜನ ಖಾಲಿ ಮಾಡ್ಕೊಂಡು ಹೋದ್ರೆ ಅವ್ರ ಗತಿ ಹೇಗೆ? ಅದ್ರ ಬಗ್ಗೆ ತಾವು ಏನಾದ್ರು ಯೋಚನೆ ಮಾಡಿದ್ದೀರಾ?
ಬಡವರ ಜನ ಹೇಳಿ ಇನ್ನೊಂದ್ಸತಿ ಹೇಳಿ.
ಅಂದ್ರೆ ಈಗ ಶಾಸಕರು ಸಲಹೆಯನ್ನು ಕೊಟ್ಟಿದ್ದಾರೆ, ಮಾಡಿ ನಾವು ಖಾಲಿ ಮಾಡ್ತೀವಿ ಮುಂದೆ ನೋಡೋಣ ಅಂತ ಹೇಳಿ. ಈಗ ಅವ್ರು ಖಾಲಿ ಮಾಡ್ಕೊಂಡು ಹೋದ್ರೆ, ಈಗ ಅಲ್ಲಿನ ಹಿರಿಯರು ಮಾತಾಡಿದ್ರು 10 ಲಕ್ಷ ರೂಪಾಯಿ ನಾವು
ಶಾಸಕರು ಯಾವುದು ಸಲಹೆ ಕೊಟ್ಟಿಲ್ಲ, ಅಂದ್ರ ಖಾಲಿ ಮಾಡ್ರಿ ಅಂತ ಹೇಳಿ ಯಾವುದು ಹೇಳಿಲ್ಲ ಅವರು. ಅವ್ರ ಗಮನಕ್ಕ ಗೋಡಿ ಬಿದ್ದಿದ್ದಿದೆ ಸರ್ ಅಂತ ಹೇಳಿ ಗಮನಕ್ಕೆ ತಗೊಂಡ್ ಬಂದಿದ್ದೇನೆ. ಅವರು ಇಲ್ಲ ನಜೀರ್, ನಾ ಊರಾಗಿದ್ರೆ ಬಂದ್ ಬೆಟ್ಟ ವಿಸಿಟ್ ಮಾಡ್ತಿದ್ದೆ, ನಾ ಊರಾಗಿಲ್ಲ, ಹಿಂಗಾಗಿ ನಾ ಊರ್ಲಿಂದ ಬಂದ ನಂತರ ವಿಸಿಟ್ ಮಾಡಿ ಏನೈತಿ ಅನುಕೂಲ ಮಾಡಿ ಕೊಡುನು ಅಂತ ಹೇಳಿ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ನಾವೊಂದು ಮಾತನ್ನು ಹೇಳಿನಿ ಸಾಹೇಬ್ರಿಗೆ, ಸರ್ ದಯಮಾಡಿ ಭಾಳ ಬಡವರು ಅದಾರೆ, ಏನಾರ ಆಶ್ರಯ ಯೋಜನೆಯಲ್ಲಿ ಏನಾರ ಅನುಕೂಲ ಆದ್ರೆ ಅವ್ರಿಗೆ ಮನೆಯನ್ನು ತಾವು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಅದನ್ನು ಅವ್ರ ಗಮನಕ್ಕೆ ತಗೊಂಡ್ ಬಂದೀನಿ.
ಈಗ ನೋಟಿಸ್
ನೋಡೋನು, ಶಾಸಕರು ಬರ್ತಾರೆ, ಬಂದ ನಂತರ ವಿಸಿಟ್ ಮಾಡೋನು. ಬಡವ್ರನ್ನ ಅದಾರ, ನಮ್ಮ ಹಿರಿಯರು ಅದಾರೆ, ಎಲ್ಲಾರು ಕೂಡಿ ಎಲ್ಲ ಓಣಿಯರ್ ಹಿರಿಯ ಓಣಿಯವ್ರಿಗೆ ಇದು ಏನು ನನಗೆ ಹೊರಗಿಂದ ಓಣಿ ಎಲ್ಲ ಇದು, ನಾ ಇಲ್ಲೇ ಹುಟ್ಟಿ ಬೆಳೆದಿದ್ದು ಓಣಿ, ಯಾರೂ ಹೊರಗಿಂದವ್ರು ಇಲ್ಲ ಇಲ್ಲೇ.
ಈಗ ನೋಟಿಸ್ ಯಾರ ಕಡೆಯಿಂದ ಬಂದಿದೆ?
ಏನೈತಿ ಪ್ರಯತ್ನವನ್ನು ಮಾಡಿ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ತಮ್ಮ ಮುಖಾಂತರ ಹೇಳ್ತೀನಿ.
ಅಂದ್ರೆ ಈಗ ಬಡವರೀಗ ಈಗ ಇಬ್ರು ಜನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ನೋಟಿಸ್ ಬಂದಿರೋದು ಎಲ್ಲಿಂದ? ಅದು
ಮಹಾನಗರ ಪಾಲಿಕೆಯಿಂದ.
ಮಹಾನಗರ ಪಾಲಿಕೆ ಅಂದ್ರೆ ಹುಬ್ಬಳ್ಳಿ ಶಾಸಕರಿಂದ ಬಂದಿದೆಯೋ ಅಥವಾ ಮಹಾನಗರ ಪಾಲಿಕೆ?
ಮಹಾನಗರ ಪಾಲಿಕೆಯಿಂದ ಬರುತ್ತೆ.
ಅಂದ್ರೆ ನೀವು ಶಾಸಕರಕ್ಕೆ ಗಮನಕ್ಕಿಲ್ಲ ನಿಮ್ಮ
ಯಾವುದು
ನೋಟಿಸ್ ಕೊಟ್ಟಿದ್ದು?
ಇಲ್ಲ, ಇಲ್ಲ, ಗಮನಕ್ಕಿಲ್ಲ, ಸಾವಿರ ಗಮನಕ್ಕಿಲ್ಲ. ಇವತ್ತು ಬೆಳಿಗ್ಗೆ ಏನ್ ನಮ್ಮ ಹಿರಿಯರು ಫೋನ್ ಮಾಡಿದಾಗ ಅವಾಗ ಸಾವಿರ ಗಮನಕ್ಕೆ ತಗೊಂಡ್ ಬಂದಿನಿ ನಾನು.
ಇವತ್ತು ಬೆಳಗ್ಗೆ ನೀವು ಗಮನಕ್ಕೆ ತಗೊಂಡ್ ಬಂದಿದ್ದೀರಾ, ಅದಕ್ಕಿಂತ ಮುಂಚೆ ಅವ್ರ ಗಮನಕ್ಕೆ ಇರ್ಲಿಲ್ಲ ಮಾತು. ಅಂದ್ರೆ 23ನೇ ಆ ನೋಟಿಸ್ ನಲ್ಲಿ 23ನೇ ತಾರೀಕಿಗೆ ಅಂತ ಹೇಳಿ ಬಂದಿದೆ.
ಇಲ್ಲ, ಇರ್ಲಿ
23ನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದೀರಾ ಅಂತ ಹೇಳಿ.
ಸರ್, ಇದು ಮಹಾನಗರ ಪಾಲಿಕೆಯಿಂದ ನೋಟಿಸ್ ಕೊಟ್ಟಿದ್ದು, ಶಾಸಕರ ಕಡೆಯಿಂದ ಅಲ್ಲ. ಮಹಾನಗರ ಪಾಲಿಕೆಯಿಂದ ಇದ್ದಿದ್ದಲ್ಲಿ ಏನು ವಾಸ ಮಾಡ್ತಾ ಇದ್ದಾರ ಆ ಜನಗೆ ನೋಟಿಸ್ ಬಂದಿದ್ದಿದೆ, ಹಿಂಗ್ ಗಾಡಿ ಇದು ಆಗಿದ್ದಿದೆ, ಡ್ಯಾಮೇಜ್ ಆಗಿದ್ದಿದೆ, ಏನು ನೀವು ಜೀವಗೆ ತೊಂದರೆ ಆಗಬಾರ್ದು, ನೀವು ಖಾಲಿ ಮಾಡ್ರಿ ಅಂತೇಳಿ. ಆ ಒಂದು ಕಾಫಿನ ನಿಮಗೆ ಕೊಡ್ತೀನಿ ನಾನು.